ನಮ್ಮ ಮನೆ ಹುಡುಗಿ ನೋಡಿ ಫಾರಿನ್ ತಿಂಡಿಗೆ ನಾಯಿ ಥರ ಮುಗಿಬಿದ್ದು ತಿಂತಾವಳೆ. ಅಯ್ಯೋ ರಾಮ.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಮಾಡೋಣ, ತುಂಬ ದಿವಸ ಆಯಿತು, ಸ್ವಲ್ಪ ಹುಷಾರಾಗಿ ಎದ್ದಿದ್ದೀನಿ ಮತ್ತು ಖುಷಿಯಾಗಿದ್ದೀನಿ. ಹಾಗಾಗಿ ಇವತ್ತು ನಾನು ಏನೇನು ಮಾಡ್ತೀನಿ ಅಂತೇಳಿ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮುಂಜಾನೆ ಎದ್ದು ಟೆರೆಸ್ ಮೇಲೆ ಬಂದೆ, ಹೂಗಳೆಲ್ಲ ಚೆನ್ನಾಗಿ ಬಿಟ್ಟಿತ್ತು. ತುಂಬ ದಿವಸ ಆಯಿತು ನಾನು ಹೂವಿನ ಗಿಡ ಏನು ಕೇರ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ನನಗೆ ತುಂಬ ಕೆಮ್ಮು ಜ್ವರ ಎಲ್ಲ ಜಾಸ್ತಿನೇ ಇತ್ತು.
ಯಾಕೋ ಬಂದೆ? ಹಾಂ.
ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ, ಹಾಗಾಗಿ ಟೆರೆಸ್ ಮೇಲೆ ಬಂದೆ, ಗಿಡಗಳೆಲ್ಲ ನೋಡೋಣ ಹೇಗಿದೆ ಅಂತ. ನೋಡಿ, ಎರಡು ಗುಲಾಬಿ ಹೂ ಬಿಟ್ಟಿದೆ, ಚೆನ್ನಾಗಿದೆ, ದೊಡ್ಡದಾಗಿ ಬಿಡುತ್ತೆ. ಮತ್ತು ರೆಡ್ ಕಲರು, ಮತ್ತು ಇದು ಕರಿಬೇವಿನ ಎಲೆ, ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೇನು ನಾನು ಆರೈಕೆ ಮಾಡಲಿಲ್ಲ. ಮೇಲೆಯಿಂದ ಟೆರೆಸ್ ಮೇಲೆಯಿಂದ ನೋಡುವಾಗ ಮಿಯಾವ್ ಮಿಯಾವ್ ಅಂತ ಯಾವುದೋ ಒಂದು ಸೌಂಡ್ ಬರ್ತಾಯಿತ್ತು. ಇದು ನೋಡಿ ಹೊಸ ಬೆಕ್ಕು, ಹೊಸ ಮೆಂಬರ್ ಮತ್ತೆ ಬಂದಿದ್ದಾನೆ ನಮ್ಮ ಮನೆ ಹತ್ರ. ರೋಡಲ್ಲಿ ಹರಿಸ್ತಾ ಇದ್ದ. ನಾನು ಸಡನ್ನಾಗಿ ಮೇಲೆಯಿಂದ ಕೆಳಗಡೆ ಓಡ್ ಬಂದೆ, ನಾಯಿ ಯಾವುದಾದ್ರೂ ಕಚ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಬಂದು ನೋಡಿದ್ರೆ ಇವನು ಹೊಸ ಬೆಕ್ಕು ಹರಿಸ್ತಾ ಇದ್ದ. ನನ್ನ ನೋಡಿದ್ದೆ, ಕರೆದಿದ್ದೆ, ಬಂದ. ಅವನಿಗೆ ಸ್ವಲ್ಪ ಹಾಲು ಕೊಟ್ಬಿಟ್ಟು ಕೆಳಗಡೆನೆ ಹಾಡ್ಕೊಂಡಿರಲಿ ಅಂದ್ಬಿಟ್ಟು ನಾನು ಮೇಲೆ ಬಂದೆ. ಮೇಲೆ ಬಂದು ಸ್ವಲ್ಪ ಈರುಳ್ಳಿ, ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕಿ ಸ್ವಲ್ಪ ಆಮ್ಲೆಟ್ ಮಾಡೋಣ ಅಂದ್ಕೊಂಡು ಆಮ್ಲೆಟ್ ಮಾಡ್ತಾಯಿದ್ದೆ. ಯಾಕಂದರೆ ಇವತ್ತು ಸಂಡೇ, ಎದ್ದಿದ್ದು ಲೇಟಾಗಿ ಎದ್ದೆ ನಾನು. ಇವಾಗ ಆಲ್ರೆಡಿ ಎಂಟೂವರೆ ಆಗಿದೆ. ಹಾಗಾಗಿ ಸ್ವಲ್ಪ ಆಮ್ಲೆಟ್ ಮಾಡಿ ಎಲ್ಲರಿಗೂ ಒಂದೊಂದು ಪೀಸ್ ಕೊಟ್ಬಿಟ್ಟು ಒಂದೊಂದು ಗ್ಲಾಸ್ ಹಾಲು ಕೊಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದಾಯಿತು. ಸರಿ, ನಾನು ನಾಳೆಯಿಂದ ಮತ್ತೆ ಯೋಗ ಸ್ಟಾರ್ಟ್ ಮಾಡೋಣ, ಏನು ಮಧ್ಯದಲ್ಲೇ ನಿಲ್ಲಿಸಿದ್ನಲ್ವ ಇದು ಚಾಲೆಂಜಿಂಗ್ ವಿಡಿಯೋ, ಮತ್ತೆ ನಾಳೆಯಿಂದ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಗಂಜಿ ಮಾಡಿಕೊಡೋಣ ಮಕ್ಕಳಿಗೆ, ನಮಗೆ ಎಲ್ಲ ಗಂಜಿ ಕುಡಿಯೋಣ, ಈ ಕಾಫಿ ಟೀ ಬಿಡೋಣ, ಈ ಕಾಫಿ ಟೀಯಿಂದ ಆದಷ್ಟು ದೂರ ಇರೋಣ. ಏನಾದರೂ ಬೇಜಾರು ಆದಾಗ ಕಾಫಿ ಟೀ ಕುಡಿಬೇಕು ಅಂತ ಅನ್ನಿಸ್ದಾಗ ಕುಡಿಯೋಣ. ಅದನ್ನೇ ಬ್ಯಾಡಾಗಿ ಅಭ್ಯಾಸ ಆಗಿ ಇಷ್ಟು ದಿವಸ ನಾನು ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಬೇಕು, ಕಾಫಿ ಕುಡಿಬೇಕು ಅಂತ ಅದ್ರ ಹಿಂದೆಲೇ ಇರ್ತಾಯಿದ್ದೆ. ಇವಾಗ ಅದರಿಂದ ದೂರ ಇರೋಣ ಅಂದ್ಕೊಂಡು ಈ ಕಾಳುಗಳನ್ನೆಲ್ಲ ಹುರಿದು, ರಾಗಿ ಮತ್ತು ಗೋಧಿ ಅದನ್ನೆಲ್ಲ ಹುರಿದು ಪುಡಿ ಮಾಡಿಟ್ಕೊಂಡು ಬೆಳಗ್ಗೆ ಹೊತ್ತು ಗಂಜಿ ಮಾಡಿ ನಾನು ಕುಡಿಯೋಣ, ಮಕ್ಳಿಗೂ ಕೊಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನನಗೆ ಇವತ್ತು ಸ್ವಲ್ಪ ಖುಷಿಯಾಗಿದ್ದೀನಿ. ಯಾಕಪ್ಪ ಅಂತಂದರೆ ಸುಪ್ರೀಂ ಕೋರ್ಟು ನಾಯಿಗಳ ಬಗ್ಗೆ ಏನು ಆ್ಯಕ್ಷನ್ ತಗೊಂಡಿತ್ತಲ್ಲ, ಎಲ್ಲ ನಾಯಿಗಳನ್ನೂ ತಗೊಂಡೋಗಿ ಶೆಲ್ಟರಲ್ಲಿ ಹಾಕಬೇಕು ಅಂತ, ಆ ವಿಷಯ ಕೇಳಿ ನನಗೆ ತುಂಬಾ ತುಂಬ ಅಂದರೆ ತುಂಬ ಬೇಜಾರಲ್ಲಿದ್ದೆ.
ಇವಾಗ ಆ ಥರ ಇಲ್ಲ, ಪರವಾಗಿಲ್ಲ, ನಾಯಿಗಳ ಬಗ್ಗೆ ಸ್ವಲ್ಪ ಮಾನವೀಯತೆ ತೋರಿಸಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಖುಷಿಯಾಗಿ ಎದ್ದಿದ್ದೀನಿ. ನಾಳೆಯಿಂದ ಎಂದಿನಂತೆ ಖುಷಿಯಾಗಿ ನಾಯಿಗಳಿಗೆ ಊಟ ಹಾಕ್ಕೊಂಡು, ಪ್ರಾಣಿ ಪಕ್ಷಿಗಳನ್ನ ನೋಡಿಕೊಂಡು, ಮನೆ ನೋಡಿಕೊಂಡು, ಹಾಗೆ ನನ್ನ ಆರೋಗ್ಯ ಕಡೆ ಗಮನ ಕೊಡೋಣ ಅಂದ್ಕೊಂಡು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಹುರಿದು ನಿಧಾನವಾಗೇ ಹುರ್ಕೋಬೇಕು, ಇಲ್ಲ ನಿಧಾನವಾಗಿ ಹುರ್ಕೊಂಡು ನಾನು ಮನೆಯಲ್ಲೇ ಪುಡಿ ಮಾಡ್ಕೊಳ್ತೀನಿ. ಯಾಕಂದರೆ ಸ್ವಲ್ಪನೇ ಅಲ್ವಾ ಇರೋದು, ಒಂದು ಅರ್ಧ ಕೆ ಜಿ ಬರ್ಬೋದು, ಅರ್ಧ ಮುಕ್ಕಾಲು ಕೆ ಜಿ. ಇದನ್ನೆಲ್ಲ ನಾನೇ ಮನೆಯಲ್ಲಿ ನಿಧಾನವಾಗಿ ಮಿಕ್ಸಿಯಲ್ಲೇ ಪುಡಿ ಮಾಡಿ ಇಟ್ಕೋತೀನಿ. ಮನುಷ್ಯನಿಗೆ ಆರೋಗ್ಯ ಇಲ್ಲ ಅಂದರೆ ಬೇರೆ ಏನಿದ್ದು ಕೂಡ ವೇಸ್ಟು. ಹಾಗಾಗಿ ಸ್ವಲ್ಪ ಕಾಳು, ರಾಗಿ ಇದನ್ನೆಲ್ಲ ನಿಧಾನ ಉರಿಯಲ್ಲಿ ಹುರ್ಕೊಂಡು ಬೆಳಗ್ಗೆ ಹೊತ್ತು ಗಂಜಿ ಕುಡಿದ್ರೆ ಲೇಟಾಗಿ ತಿಂಡಿ ತಿನ್ಬೋದು, ಬೇಗ ಏನು ಹೊಟ್ಟೆ ಹಸಿವು ಆಗಲ್ಲ. ಹಾಗಾಗಿ ಇದನ್ನೆಲ್ಲ ಮಾಡ್ತಾಯಿದ್ದೀನಿ.
ಬೇಬಿ ಬೇಬಿ ಲೇ ಮೂಸ್ತಾವನೆ ಅವನು.
ಮೂಸ್ತಾನೆ, ಏನೇ ಮಾಡ್ತಾನೆ ನೋಡ್ಕೊತಾನೆ.
ಇವಾಗಲೇ ಅಷ್ಟೊಂದು ತಿಂದಲ್ಲೋ ಕನ್ವರ್ ನಾಯಿ,
ಕನ್ವರ್
ಕನ್ವರ್ ನಾಯಿ
ನಿಂಗ ಇದು? ಏ ಕನ್ವರ್, ಕನ್ವರ್,
ತಿನ್ನ ಕಲಿತಾನ ಆ ಕಡೆ. ಬಾಲ ಬೇರೆ
ಕನ್ವರ್
ಏನೋ ತಂದ್ಬಿಟ್ಟಿದ್ದಾರೆ ಅಂತ ಖುಷಿ ಬೇಬಿಗೆ ಖುಷಿ. ಬೇಬಿ ಖುಷಿನ ನಿನ್ನ ಐಟಮ್ಸ್ ಅದು.
ತಗೋ ತಗೋ, ಹಿಂಗೆ ತಗೋ ತಗೋ.
ಒಂದ್ ದಿವಸನೂ ತಿಂದಿಲ್ಲ ಇವನು.
ತಿಂದಿದ್ದಾನೆ ಅವತ್ತು ಬಾಲು ತಂದನಲ್ಲ ಅವತ್ತು.
ಹೌದಾ?
ಅವತ್ತು ಅಲ್ಲೆಲ್ಲ ತೊಗೊಂಬಂದಲ್ಲ ಬಾಲು ನಾವು.
ಹ್ಞೂ ನೋಡು, ನಿನ್ನ ಜೊತೆಗೆ ನಿನ್ನ ಫ್ರೆಂಡು ಬೇರೆ ಬರ್ತಿದ್ದಾರೆ.
ನೋಡಿ ಕರೆಕ್ಟಾಗಿ ಕೂತವನು.
ಹಾಂ ನೋಡು, ಅವನು ಬಂದಿದ್ದಾನೆ ನಿನ್ನ ಫ್ರೆಂಡ್ ನೋಡು.
ಸರಿ, ಇವಾಗ ತಿಂದ್ಬಿಟ್ಟು ಇವಾಗ ನೀನು ಅದನ್ನು ತಿಂತಿರ್ತೀನಿ, ನಾನು ಹೋಗ್ಬಿಟ್ಟು ಬರಲಾ?
ಏನಾ ತಿನ್ನಲ್ಲವ, ನೀನು ತಿನ್ನೋಂಗಿದ್ರೆ ತಿನ್ಕೊಂಡು ಹೋಗು.
ಪಿಜ್ಜಾ ತಿನ್ನ, ಬಿಸಿದ ಆಹಾರ ಹೋಗುತ್ತೆ ಅಂದ್ರೆ ತಿನ್ನಲ್ಲ ಅಂತೆಲ್ಲ.
ಓ, ಬ್ಯಾನ್ ಮಾಡಿರೋ ಕೊಕ್ಕೋ ಕೋಲಾ.
ಅದು ಅದ್ರಲ್ಲಿ ಬಂದಿರುವಂಥದ್ದು.
ನಮ್ಮ ಹುಡುಗಿ ಬೇರೆ ಇರಲಾರ್ದಿರ ಪಿಜ್ಜಾ ತರಿಸಿ ಇಟ್ಟಿದ್ದಾಳೆ. ಅದು ಯಾರಿಗೂ ಇಷ್ಟ ಇಲ್ಲ, ಆದರೂ ಎಲ್ಲರೂ ತಿನ್ನಲಿ ಅಂತೇಳಿ ತರಿಸಿ ಇಟ್ಟಿದ್ದಾಳೆ.
ನಮ್ಮ ಮನೆ ಹುಡುಗಿ ನೋಡಿ ಫಾರಿನ್ ತಿಂಡಿಗೆ ನಾಯಿ ಥರ ಮುಗಿಬಿದ್ದು ತಿಂತಾವಳೆ.
ನೋಡಿ, ಎಲ್ಲ ಅಂಗಡಿ ಅಂಗಡಿ ಥರ ವೆರೈಟಿ ತರಿಸಿ ಇಟ್ಕೊಂಡು ತಿಂತಾ ಇದ್ದಾಳೆ.
ಅಯ್ಯೋ ರಾಮ.
ಸುಮ್ಮನೆ ಎದ್ಬಿಡು.
ನಮಗಂತೂ ಇಷ್ಟ ಇಲ್ಲ, ಆದರೂ ಸ್ವಲ್ಪ ಟೇಸ್ಟ್ ನೋಡೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಮನಸ್ಫೂರ್ತಿಯ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ.
ಟಾಟಾ, ಬಾಯ್ ಬಾಯ್.